ಯಪ್ಪ ರಾಮ ರಾಮ, ಮನೇಲಂತೂ ಬರ್ತಿ ಕೆಲಸ. ಯಾವಾಗ ನೋಡ್ರು ಅಡುಗೆ ಮಾಡು, ಪಾತ್ರೆ ತೊಳಿ, ಬಟ್ಟೆ ಒಗಿ, ಒಂದಲ್ಲ ಒಂದು ಕೆಲಸ ಇರ್ತವೆ. ಒಂದು 5 ನಿಮಿಷ ಪುರ್ಸತ್ತ ಕುತ್ಕೊಂಬ ಅಂತಂದ್ರೆ ಹೆಣ್ಮಕ್ಳು ಬಂದು ಕೂತ್ಕೊಂಡ್ಬಿಡ್ತವೆ. ನಾನು ಕೆಲಸ ಮಾಡಂಗಿಲ್ಲ, ಅವರು ಕೆಲಸ ಮಾಡಂಗಿಲ್ಲ, ಕೆಲಸ ಮಾತ್ರ ಬಾಕಿ ಉಳ್ಕೊಂಡಿರುತ್ತೆ. ಅವ್ರನ್ನ ಎದ್ದೋಗ್ರಿ ಅನ್ನಂಗಿಲ್ಲ, ಬಿಡಂಗಿಲ್ಲ, ಸುಮ್ಮನೆ ಮಾತಾಡ್ಕೊಂಡು ಕೂತ್ಕೊಂಬೋದು. ಅಯ್ಯೋ ನನ್ನ ಕಥೆನೇ. ಅಯ್ಯೋ ಅತ್ತೆ, ಕರೆದ್ರೆ ನನ್ನ? ಒಳಗಡೆ ಒಂಚೂರು ಪಾತ್ರೆ ತೊಳಿತಾ ಇದ್ದೆ, ಟೀ ಮಾಡೋಣ ಅಂತ ಇದ್ದೆ. ನೀವು ಒಂಚೂರು ಮಾತಾಡ್ದಂಗಾಯ್ತು, ಅದಕ್ಕೆ ಬಂದೆ. ಏನಾದರೂ ಹೇಳಿದ್ರೆ ನನಗೆ, ಮಾತಾಡ್ಸಿದ್ರ ನೀವು ನನ್ನ? ಹೇಳಿ. ಅಯ್ಯೋ ಶಿವಮ್ಮ, ಬೆಳಗ್ಗೆಯಿಂದ ನೀನಂತೂ ಬರ್ತಿ ಕೆಲಸ ಮಾಡ್ತಿದ್ದೆ ಕಣೆ. ಕುತ್ಕೊಳ್ಳೆ ಒಂದು ನಿಮಿಷ. ಯಾವಾಗ ನೋಡ್ರೆ ಕೆಲಸ ಮಾಡ್ತಿದ್ಯಾ, ಕುತ್ಕೊಳ್ಳೆ ಒಂದು ನಿಮಿಷ. ಪಾತ್ರೆ ಗೀತ್ರೆ ತೊಳೆದಿಟ್ಟು ಬಂದಿದ್ಯಾ? ಟೀ ಹಂಗಾರೆ ಒಂದು ಸ್ವಲ್ಪ ಬಿಟ್ಟು ಮಾಡುವಂತೆ, ಕುತ್ಕೊ ಒಂದು ನಿಮಿಷ. ಅಬ್ಬಬ್ಬಬ್ಬಬ್ಬಬ್ಬ, ಜೀವ ತಂಪಾಯ್ತು ಕುತ್ಕೊಂಡು. ಅತ್ತೆ, ಯಾಕೆ ಇವತ್ತು ಒಂಥರ ವಿಚಿತ್ರವಾಗಿ ಮಾತಾಡ್ತಿದ್ದೀರಾ ನೀವು? ದಿವಸ ಇದ್ದಂಗಿಲ್ವಲ್ಲ ನೀವು ಇವತ್ತು? ಅಯ್ಯೋ ನಿಂಗೆ ಗೊತ್ತಲ್ಲ ಶಿವಮ್ಮ, ಊರಿಗೆ ಹೋಗಿ 15 ದಿವಸ ಆಯಿತು ನಾವು ನೀವು. ಅಕ್ಕಪಕ್ಕದವ್ರು ಏನು ಅನ್ಕೊಂಡ್ರೋ ಏನೋ, ಈ ವಜ್ಜಿ ಪುಟ್ಟರಂಗಜ್ಜಿ ಊರು ಬಿಟ್ಟು ಎತ್ಲಾಗೋತ ಏನೋ. 15 ದಿವಸ ಆಯಿತು, ಇನ್ನು ಊರ ಕಡೆ ಬಂದು ಅತ್ಲಾಗೆ ಮನೆಗೆ ಏನಾಯಿತು, ಏನು ಮಾಡಬೇಕು ಅನ್ನೋದು ಒಂಚೂರು ಬುದ್ಧಿ ಇಲ್ವಾ ಅಂತ ಮಾತಾಡ್ಕೊಂಡಿರ್ತಾರೆ ಇಲ್ಲಿ. ಜನ ಸುಮ್ಮನೆ ಇರಲ್ಲ. ಅಯ್ಯೋ ಮಾತಾಡೋರಿಗೆ ಏನತ್ತೆ, ಬಿಡು. ಅವರು ಸುಮ್ಮನಿದ್ರು ಮಾತಾಡ್ತಾರೆ, ನಾವೇನಾದ್ರು ಮಾಡಿದ್ರು ಮಾತಾಡ್ತಿರ್ತಾರೆ. ಅವ್ರ ಕೆಲಸನೇ ಮಾತಾಡೋದು. ನಮ್ಮ ಪಾಡಿ ನಮ್ಮ ಕೆಲಸ ನಾವು ಮಾಡ್ಕೊಂಡೋದ್ರೆ ಸಾಕಾಗಿರುತ್ತೆ. ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಸುಮ್ಮನಿರು. ಏನ್ ಪುಟ್ರಂಗಜ್ಜಿ, ನಿಮ್ಮನೆ ಒಂದು 15 ದಿನ ಬೀಗ ಹಾಕ್ಬಿಟ್ಟಿತ್ತು, ಇಲ್ಲಿ ಊರಿಗೆ ಹೋಗ್ಬಿಟ್ಟಿದ್ರ ನೀವು? ಏನೊಂದು ಮಾತು ಹೇಳಿಲ್ಲ ಅತ್ಲಾಗ ನಮಗೆ, ಹಂಗೆ ಹೋಗ್ಬಿಟ್ಟಿದ್ರೆ ಅತ್ಲಾಗೆ. ಈ ಪುಟ್ರಂಗಜ್ಜಿ ಎಲ್ಲೋಯ್ತು ಅಂತ ನಮಗೆ ಅಕ್ಕಪಕ್ಕ ಕೇಳಿ ಕೇಳಿ ಸಾಕಾಗ್ಬಿಡ್ತಪ್ಪ ಅತ್ಲಾಗೆ. ನೀವು ಬೇರೆ ಫೋನ್ ಯೂಸ್ ಮಾಡಲ್ವಾ? ನಮಗಂತೂ ಭಾಳ ಭಯ ಆಗ್ಬಿಟ್ಟಿತ್ತು. ಇಷ್ಟು ದಿವಸ ಚೆನ್ನಾಗಿ ಪುಟ್ರಂಗಜ್ಜಿ ಜೊತೆ ಮಾತಾಡ್ಕೊಂಡಿದ್ವಿ, ಇವಾಗ ಇದಕ್ಕಿದಂಗೆ ಬೀಗ ಹಾಕೊಂಡು ಊರಿಗೆ ಹೋಗ್ಬಿಟ್ಟೈತಲ್ಲ, ಎಲ್ಲೋಯ್ತು ಏನು ಎತ್ತ ಅಂತ ಹೇಳ್ಬಿಟ್ಟು ಭಾಳ ಗಾಬರಿ ಆಗ್ಬಿಟ್ಟಿತ್ತು. ನಿಮ್ಮ ಮಗ ಕರಿಯಪ್ಪ ಅಂತೂ ಇಲ್ಲೆಲ್ಲ ಓಡಾಡೋರು, ಆದ್ರೆ ನಮ್ಮನ್ನು ಮಾತಾಡಿಸ್ಲಿಲ್ಲ. ಬರೋರು, ಬೀಗ ಹಾಕೊಳ್ಳೋರು, ಹೋಗೋರು ತೋಟಕ್ಕೆ. ಎಲ್ಲ ಏನು ಮಾಡೋದು ಅತ್ಲಾಗೆ? ಊರಾಗ ಕೆಲಸ ಇತ್ತು, ಅದಕ್ಕೆ ಹೋಗಿದ್ದು ನಮ್ಮ ಅತ್ಲಾಗೆ. ಬರೋದೊಂದು 10-12 ದಿವಸ ಆಯಿತು. ಏನು ಮಾಡೋಣ, ಊರಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ತಮಟೆ ಬಡ್ಬಿಟ್ಟು ಹೋಗ್ಬೇಕಾಯ್ತು ನಾನು. ಓಹೋ, ನೀವು ಊರಿಗೆ ಹೋಗ್ಬೇಕಾದ್ರೆ ನಂಗೆ ಹೇಳ್ಬಿಟ್ಟು ಹಿಂಗೆ ಹೋಗ್ತೀರಾ ನೀವು? ಓಹೋ, ಬಂದ್ಬಿಟ್ಟು ಇಲ್ಲಿ ಮಾತಾಡೋಕ್ಕೆ. ಹಂಗಲ್ಲ ಪುಟ್ರಂಗಜ್ಜಿ, ನೀವಿಲ್ದಲೆ ಏರಿಯಾನ ಒಂಚೂರು ಬಿಕೋ ಅಂತಿತ್ತು, ಅದಕ್ಕೆ ಕೇಳಿದ್ದು. ಓಹೋ, ನಮ್ಮನ್ನೇ ಬೈಯಕ್ಕೆ ಬರ್ತಾ ನೋಡು ಈ ಪುಟ್ರಂಗಜ್ಜಿ. ಏಯ್ ಮುನಿಯಮ್ಮ, ಸುಮ್ ಕೂತ್ಕೊಳ್ಳೆ. ನೀನೊಬ್ಳು. ಊರಾಗೆ ಜಮೀನ್ ಕೆಲಸ ಹಂಗೆ ಬಾಕಿ ಉಳ್ಕೊಂಡಿತ್ತು, ಅದು ಮಾಡ್ಸೋಣ ಅಂತ ಹೋಗಿದ್ವಿ. ಅದಕ್ಕೆ ಮನೆ ಬೀಗ ಹಾಕೊಂಡು ಹೋಗಿದ್ವಿ ನಾನು ನಮ್ಮತ್ತೆ. ನಮ್ಮ ಯಜಮಾನ್ರು ಮಾತ್ರ ಇಲ್ಲೇ ಇದ್ರು. ನಮ್ಮ ಯಜಮಾನ್ರು, ನಮ್ಮ ಹುಡುಗ ಸ್ಕೂಲ್ಗೆ ಹೋಗ್ಬೇಕಲ್ಲ, ಅದಕ್ಕೆ ಅವ್ರು ಮಾತ್ರ ಇಲ್ಲೇ ಇದ್ರು. ಓಹೋ, ಯಾವ ನೋಡ್ರು ಬೀಗ ಹಾಕಿರುತ್ತೆ ಅಂತ ಹೇಳ್ತಾಳೆ ಇವಳೊಬ್ಳು. ಓ ಹಂಗಂತಿಯಲ್ಲ, ಆಗಲೆಲ್ಲ ಬಂದು ಮನೆ ಬೀಗ ಹಾಕಿತ್ತು, ಪುಟ್ರಂಗಜ್ಜಿ ಇಲ್ಲ ಅನ್ಕೊಂಡು ಹೋಗ್ತಿದ್ದಲ್ಲ. ಈ ಪುಟ್ರಂಗಜ್ಜಿಯಿಂದ ಏನಾಗಬೇಕು ಹೇಳು ಒಂಚೂರು. ಹೇಳೋಕ್ಕಿಂತ ಮುಂಚೆ ದಿಟ್ಟವಾಗಿ ಅಚ್ಚುಕಟ್ಟಾಗಿ ನಾನು ಮುಂದೆ ಕುತ್ಕೊಂಡು ಮಾತಾಡೋಕಲ್ಲಿ, ನೀನು ನಿಂತ್ಕೊಂಡು ಮಾತಾಡ್ಬೇಡ. ಏ ಹೋಗ್ ಪುಟ್ರಂಗಜ್ಜಿ, ನೀನಂತೂ ಊರಿಗೆ ಹೋಗಿ ಬಂದ ಮೇಲೆ ಮಾತಿನ ವರ್ಷನೇ ಚೇಂಜ್ ಮಾಡ್ಬಿಟ್ಟಿದ್ರ ನೀವು. ಕೂತ್ಕೊಳ್ತೀನಿ ಅದಕ್ಕೇನಂತೆ ಬಿಡ್ರಿ. ಹೇಳ್ರಿ, ಇವಾಗ ಊರಿಗೆ ಹೋಗಿದ್ರಲ್ಲ, ಜಮೀನ್ ಕೆಲಸ ಎಲ್ಲ ಮಾಡಿಸ್ಬಿಟ್ಟು ಬಂದ್ರೆ ಜಮೀನು ನಿಮ್ಮ ಹೆಸರಿಗೆ ಆಯ್ತಾ? ಮತ್ತೆ ಓಡಾಡ್ಬೇಕಾ ಪುಟ್ರಂಗಜ್ಜಿ ನೀವು?
ಇನ್ನೂ ಏನಾಗಿಲ್ಲ, ಒಂದು 70 ಭಾಗ ಆಗೈತೆ. ಇನ್ನೊಂದು 30 ಭಾಗ ಆದರೆ ಕೆಲಸ ಆದಂಗೆ. ಜಮೀನು ನಮ್ಮ ಹೆಸರಿಗೆ ಆಗುತ್ತೆ. ಆಮೇಲೆ ನಾವೇನು ಮಾಡೋಕ್ಕಾಗಲ್ಲ. ಅಲ್ಲೇ ಯಾರೋ ಸುತ್ತಮುತ್ತವರಿಗೆ ಒಳ್ಳೆಯವ್ರು ನೋಡಿ ಮಾಡ್ರಪ್ಪ, ವರ್ಷಕ್ಕೆ ಇಷ್ಟು ದುಡ್ಡು, ಒಂಚೂರು ಬೆಳೆದ್ರಾಗೆ ಒಂದಷ್ಟು ಭಾಗ ಕೊಡ್ರಿ ಅಂತ ಹೇಳ್ಬಿಟ್ಟು ಕರಾರು ಮಾಡ್ಕೊಂತೀನಿ. ನಾವೆಲ್ಲ ಹೋಗಿ ಆಗಲಲ್ಲ ಅಲ್ಲಿ ಹೋಗೋಣ ಇರೋಣಮ್ಮ, ಯಾವಾಗಲೂ 3 ತಿಂಗಳಿಗೋ 2 ತಿಂಗಳಿಗೋ ಒಂದ್ಸರಿ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಮೊಮ್ಮಗ ಎಂಕಂತೂ ನೀವಿಲ್ಲ ಅಂತಂದ್ರು ಅಚ್ಚುಕಟ್ಟಾಗಿರ್ತಾನೆ. ನೀಟಾಗಿ ಸ್ಕೂಲ್ಗೆ ಹೋಗ್ತಾನೆ, ಸಂಜೆ ಆಯ್ತಂದ್ರೆ ಸ್ಕೂಲಿಗೆ ಬರ್ತಾನೆ. ನಿಮ್ಮ ಕರಿಯಪ್ಪನವರು ಅಷ್ಟೇ, ತೋಟಕ್ಕೆ ಹೋಗ್ತಾರೆ, ತೋಟದಿಂದ ಬರ್ತಾರೆ. ಯಾವಾಗ ಅವಾಗ ಒಂಚೂರು ತೇಲಾಡ್ತಿರ್ತಾರೆ ಅಷ್ಟೇ. ಅವನಿದಾನಲ್ಲ ನನ್ನ ಮೊಮ್ಮಗ ಎಂಕ, ನಾನಿದ್ರೆ ಜೊಗೆ ಬೀಳೋದು, ಅಜ್ಜಿನ ಪೀಡಿಸೋದು, ಅದು ಕೊಡ್ಸು ಇದು ಕೊಡ್ಸು ಅಂತ ಹೇಳ್ಬಿಟ್ಟು ಯಾವಾಗಲೂ ನನ್ನ ಜೊತೆಗೆ ಬಂದು ಕುತ್ಕೊಂಬೋದು ಮಾಡ್ತಾನೆ. ನಾವಿಲ್ಲ ಅಂತಂದ್ರೆ ಅಚ್ಚುಕಟ್ಟಾಗಿ ಇರ್ತಾನೆ. ಈಗ ನೋಡು, ಈಗ ಬಂದರೆ ನೋಡು, ಅಜ್ಜಿ ನೂರು ಮಾತಾಡ್ತಾನೆ ಅಜ್ಜಿ ಹತ್ರ ಇವಾಗ. ಅಯ್ಯೋ, ನೀವು ಬಂದಿರೋದು ನನಗೆ ಗೊತ್ತಾಯ್ತು. ಅವನಿಂದಲೇ ಬರ್ತಾನೆ. ಅವನು ಮನೆ ಸೇರೋದು ಒಂಚೂರು ಕತ್ಲಾಗಬೇಕು, ಆಮೇಲೆ ಸೇರ್ಕೊಳ್ಳೋದು. ಸಣ್ಣ ಮಗ ಅಲ್ವಾ, ಆಡ ಗೀಳಿರುತ್ತೆ, ಆಡ್ಕೊಂಡು ಬರ್ಲಿ ಬಿಡು. ಮುನಿಯಮ್ಮ, ಆಡ್ಕೊಂಡು ಬರ್ಲಿ ಬಿಡು ನಿಧಾನಕ್ಕೆ. ಕತ್ಲಾಯ್ತು ಅಂದ್ರೆ ಅವನೇ ಬರ್ತಾನೆ. ಎಲ್ಲಿರುವೆ ಮನವ ಕಾಯುವ ರೂಪಸಿಯೇ, ಬಯಕೆಯ ಬಳ್ಳಿಯ ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ನೀನು ಎಲ್ಲಿರುವೆ? ಏ ಏ. ಓ, ಮದರ್ ಬಂದ್ಬಿಟ್ಟಿದ್ದಾರೆ ಮನೆಗೆ, ಮದರ್ ಬಂದ್ಬಿಟ್ಟಿದ್ದಾರೆ. ಅಮ್ಮ, ಇವತ್ತು ನೆನಪಾಯ್ತಾ? ಊರಿಂದ ಇವತ್ತು ಬೇರೆ ಬಂದ್ಬಿಟ್ಟಿದ್ದೀರಾ ನೀವು. ಓಹೋ, ನಾನು ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ ಅಮ್ಮ. ಮುಚ್ಚ ಬಾಯಿ ಸಾಕು ಯಾವನವನು. ಓಹೋ, ನಾವು ಊರಲ್ಲಿ ಇಲ್ಲ ಅನ್ನೋದು ಗೊತ್ತಾದ್ರೆ ಸಾಕತ್ಲಾಗೆ ಹೋಗೋದು, ಓಟು ಉಯ್ಕೊಂಬರೋದು, ಮಾನ ಮರ್ಯಾದೆ ಕಳೆಯೋದು ನಮ್ದು ಊರ್ ಜನಗಳ ಮುಂದೆ. ನಿನ್ ಬಾಯಿ ಗಿಟ್ಟಾಗ ನಡಿಯ ಒಳಕ್ಕೆ. ನಿಂತ್ಕೊಂಡ್ರೆ ನೋಡಿ ಇವಾಗ ಆಚಾರ ಬಿಡಿಸ್ಬಿಟ್ಟೆನು, ನಡಿ ಒಳಕ್ಕೆ. ಎಷ್ಟು ಸರಿ ಅಂತ ಹೇಳೋದು ನಾವು? ನಾವು ಹೇಳಿ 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 ಸಾಕಾಗ್ಬಿಟ್ಟಿದೆ ಹೊತ್ಲಾಗೆ. ಕುಡಿಬೇಡಿ ಕುಡಿಬೇಡಿ ಅಂತ ಹೇಳ್ಬಿಟ್ಟು. ನಾವು ಹೇಳ್ದಂಗೆಲ್ಲ ಅತಿ ಮಾಡ್ತೀರಾ ನೀವು. ಊರಲ್ಲಿ ನಮ್ಮ ಮಾನ ಮರ್ಯಾದೆಲ್ಲ ಕಳಿಯೋಕೆ ನೀವು ಒಬ್ಬರೇ ಸಾಕು. ಆಲ್ರೆಡಿ ಎಷ್ಟೋ ಸರಿ ಕಳ್ಬಿಟ್ಟಿದ್ದೀರಾ ನೀವು. ಎಷ್ಟು ಸರಿ ಹೇಳಿದ್ರು ಹಾಗೆ ಮಾಡ್ತೀರಾ ನೀವು. ಥೂ, ನಮ್ಗಂತೂ ಸಾಕಾಗೋಗಿದೆಯಪ್ಪ. ಏನು, ನಾನು ಕುಡ್ದಿದ್ದೀನಿ ಅಂತ ನೀವು ತಿಳ್ಕೊಂಡಿದ್ದೀರಾ? What about my prestige? ಈ ಮುನಿಯಮ್ಮನ ಮುಂದೆ ನನ್ನ ಮಾನ ಮರ್ಯಾದೆ ಕಳಿತಿದ್ದೀರಾ ನೀವು, ನಾನು ಕುಡ್ಕೊಂಡು ಬಂದಿದ್ದೀನಿ ಅಂತ. ನಾನು ಕುಡ್ದಿಲ್ಲ, ಕುಡ್ದಿರೋ ಥರ ನಾಟಕ ಮಾಡ್ತಿದ್ದೀನಿ, ಅರ್ಥ ಆಯ್ತಾ? ಹ್ಞೂ ಕಣಣ್ಣ ಕರಿಯಣ್ಣ, ನೀವೇನು ಕುಡ್ದಿರ ಬಿಟ್ರಿ, ಕುಡ್ದಿರೋ ಥರ ಚೆನ್ನಾಗಿ ನಾಟಕ ಮಾಡ್ತಿದ್ದೀರ ಕಣಣ್ಣ. ನಿಮಗೆ ನಿಜವಾಗ್ಲೂ ನಾಟಕದಲ್ಲಿ ಒಂದು ಪ್ರಶಸ್ತಿಗೆ ಶಿಫಾರಸ್ ಮಾಡಬೇಕು ಕರಿಯಪ್ಪನವರೇ. ಹ್ಞೂ, ಇರ್ಲಿ ಆಯ್ತು. ನಾನು ಆಮೇಲೆ ಸಿಗ್ತೀನಿ ಪುಟ್ರಂಗಜ್ಜಿ. ಹಾಂ ಪುಟ್ರಂಗಜ್ಜಿ, ನನಗೆ ಒಂಚೂರು ಕೆಲಸ ಐತೆ, ನಾನು ಆಮೇಲೆ ಸಿಗ್ತೀನಿ ಕಣ್ ಪುಟ್ರಂಗಜ್ಜಿ. ನಾನು ಮನೆ ಹತ್ರ ಹೊರಡ್ತೀನಿ. ಸರಿ ಬರಲಾಜಿ. ಹ್ಞೂ ಸರಿ ಆಯ್ತಜ್ಜಿ. ಹಾಂ, ಕರಿಯಪ್ಪಣ್ಣ ರಂಗ ಇದ್ರು. ಇವತ್ತಿಂದ ಗ್ರಾಚಾರ ಬಿಡಿಸುತ್ತೆ ಪುಟ್ರಂಗಜ್ಜಿ ಇವಾಗ. ಸಾಕು ನಿಂತ್ಕೊಳ್ಳೆ ಮುನಿಯಮ್ಮ. ಓಹೋ, ಇಷ್ಟೋ ತನಕ ಮಾತಾಡ್ಬೇಕಾದ್ರೆ ಕೆಲಸ ಇರಲಿಲ್ಲ. ನಾನು ಬಂದ ಕೂಡಲೇ ಕೆಲಸ ಐತೆ ನಿನಗೆ. ಇಡಬತ್ತಿ ಎಲ್ಲ ಇಟ್ಬಿಟ್ಟು ಕೆಲಸ ಅಂತ ಕೆಲಸ. ಓಹೋ, ಏನು ಇಷ್ಟು ದಿವಸ ಇವಳೇ ಎಲ್ಲ ಮಾಡಿ ದಬಾಕೊಳಂಗೆ ಹೇಳ್ತಾಳೆ. ಕಂಡವ್ರು ಕೂತ್ಕೊಳ್ಳೆ, ಮನೆ ಮುಂದೆ ಬಂದ್ಬಿಟ್ಟು ಕೂತ್ಕೊಂಡು ಇಲ್ಲಿ ಸಲ್ಲದೆಲ್ಲ ಮಾತುಗಳು ಆಡ್ಬಿಟ್ಟು ಹೋಗ್ತಾಳೆ. ನಡಿ ನಡಿ, ನಿನ್ ಗಾಡಿ ಬಿಡು. ಓಹೋ, ಇನ್ನು ನಿಂತ್ಕೊಂಡವಳು ಅವಳು.
ಏನಮ್ಮ, ಓಹೋ, ಏನು ಮುಖ ಎಲ್ಲ ಕೆಂಪು ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀರಾ ಅತ್ತೆ ಸೊಸೆ ಇಬ್ರು? ಏನಾಯ್ತು ಇವತ್ತು ಹೇಳ್ರಿ. ಈ ಮುನಿಯಮ್ಮ ಬೇರೆ ಏನ್ ಹೇಳಿದ್ಲೋ ಏನೋ. ಚೆನ್ನಾಗಿರೋ ಸಂಸಾರದಲ್ಲಿ ಉಳಿ ಹಿಂಡು ಹೋಗೋಂಥ ಜನಗಳೇ ಜಾಸ್ತಿ ಆಗ್ಬಿಟ್ಟಿದ್ರು ಕಣಮ್ಮ. ಇನ್ನೇನಾಗಬೇಕು, ಆಯ್ತಲ್ಲ. ಆ ಮುನಿಯಮ್ಮನ ಮುಂದೆ ನನ್ನ ಮಾನ ಮರ್ಯಾದೆ ಕಳೆದ್ಬಿಟ್ಟಲ್ಲ ನೀನು. ಓ, ಇನ್ನು ಊರೆಲ್ಲ ಹೇಳ್ಕೊಂಡು ತಿರುಗ್ತಾಳೆ ಅವಳು. ಕರಿಯಪ್ಪನವ್ರು ಕುಡ್ಕೊಂಬಂದು ಮನೆ ಹತ್ರ ಇದ್ರು, ಪುಟ್ರಂಗಜ್ಜಿ ಹಿಂಗೆ ಬಾಯಿಗೆ ಬಂದಂಗೆ ಬೈತಿತ್ತು ಅಂತ ಊರೆಲ್ಲ ಹೇಳ್ಕೊಂಬತ್ತಾಳೆ ಅವಳು. ಸೀಮೆಗಿಲ್ಲದ ಮುನಿಯಮ್ಮ, ಅವಳು 100 ಕಡೆ ಹೇಳ್ದಿರೇನು 1000 ಕಡೆ ಹೇಳಿ ಬಿಡು. ನಾನು ಯಾವಾಗಲೂ ಹಿಂಗೆ ಇರ್ತೀನಿ. ನಾನು ಕುಡ್ದಿಲ್ಲ, ಕುಡ್ದಂಗೆ ನಾಟಕ ಮಾಡ್ತಿದ್ದೀನಿ. ಯಾರು ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ. ನಾನು ಒಂದು 5 ನಿಮಿಷ ಹೊರಗಡೆಗೆ ಹೋಗಿ ಬಂದ್ಬಿಡ್ತೀನಿ, ನೀವು ಒಳಗಡೆ ಹೋಗ್ರಿ. ಹಂಗೆ ಟೀ ಗೀ ಮಾಡ್ಕೊಂಡು ಕುಡೀರಿ. ನಾನು ಬರೋ ಅಷ್ಟೊತ್ತಿಗೆ ಬಾಗ್ಲು ಹಾಕಿರ್ಬೇಡ್ರಿ, ಬಾಗಿಲು ತಕೊಂಡು ಇಲ್ಲೇ ಕೂತ್ಕೊಂಡಿರಿ. ಬಂದೆ. ಪಾಪ ಆ ಹುಡ್ಗ ಆಡಕ್ಕೆ ಹೋಗೈತೆ, ಬರುತ್ತೆ, ಒಂದು 10 ನಿಮಿಷಕ್ಕೆ ಬರುತ್ತೆ. ಅವನಿಗೂ ಅಷ್ಟೇ ಕೈ ಕಾಲು ತೊಳಸಿ ಒಂಚೂರು ಟೀ ಗೀ ಕೊಡ್ರಿ ಕುಡಿಯೋಕೆ. ದಾರಿ ಯಾವ ಕಡೆ ಇದೆ ಗೊತ್ತಾಗ್ತಿಲ್ವಲ್ಲ? ಮುಂದೆ ನೋಡ್ಕೊಂಡು ಕಣ್ಣು ಬಿಟ್ಕೊಂಡು ಹೋಗು, ಗೊತ್ತಾಗುತ್ತೆ. ಕಣ್ ಪೂರ್ತಿ ಕುಡಿದ್ರೆ ಹಿಂಗೆ ಆಗೋದು. ಓಹೋ ಅಮ್ಮ, ನೀವು ಹೇಳಿದ ಮೇಲೆ ನೋಡಿ ದಾರಿ ಎಷ್ಟು ಚೆನ್ನಾಗಿ ಕಾಣಿಸಿದೆ. ಆಯ್ತಮ್ಮ, ಹೋಗಿ ಬರ್ತೀನಿ. ಸುಮ್ಮನೆ ಹೋಗ್ರಿ, ಹುಡುಗನ ಕರ್ಕೊಂಬರ್ರಿ ಮನೆಗೆ. ಸುಮ್ಮನೆ ಕತ್ಲಾದ್ಮೇಲೆ ಅಲ್ಲೇ ಇರ್ಬೇಡ್ರಿ ನೀವು, ಬೇಗ ಬರ್ರಿ. ಹೆಂಗನ್ ಕರ್ಕೊಂಡು ಬೇಗ ಬರ್ರಿ. ಅಲ್ಲೇ ಇದ್ದು ಅಲ್ಲೇ ಹೋಟ್ಲ್ ಹತ್ರ ಟೀ ಕುಡಿತಾ ಕೂತ್ಕೊಂಡ್ಬಿಟ್ಟಿರ ಆಮೇಲೆ. Okay okay. ನೋಡಿದ್ರೆ ಹುಡುಗರನ್ನ ಮನೆಗೆ ಬಿಟ್ಟು ಊರಿಗೆ ಪಾರಿಗೆ ಒಂಚೂರು ಜಮೀನು ವಿಚಾರವಾಗಿ ಹೋಗಿ ಬಂದ್ರೆ ಹಿಂಗೆ ಕತೆ ನಮ್ಮ ಮನೇಲಿ. ನಿಮ್ಮ ಮನೇಲೂ ಇಂಥವ್ರು ಇದ್ದಾರೆ ಇದ್ರೆ ಹಂಗಿದ್ರೆ ಕಮೆಂಟ್ ಮಾಡ್ರಿ. ಹಂಗೆ ಇನ್ನೂ ಯಾರು Malnad Maga YouTube channel subscribe ಮಾಡಿಲ್ವೋ ಒಂಚೂರು ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ನೋಡ್ಬಿಟ್ಟು ಹಂಗೆ ಸುಮ್ಮನಾಗಿರ. Malnad Maga YouTube channel subscribe ಮಾಡ್ರಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.